ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯಾದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ರಾಜೋವಾಚ ದೇವಾಸುರಮನುಷ್ಯೇಷು ಯೇ ಭಜಂತಿ ಶಿವಂ ಶಿವಂ ಪ್ರಾಯಸ್ತೆ ಧನಿನೋ ಬ್ರಹ್ಮನ್ನ ತು ಲಕ್ಷ್ಮೀಪತಿಂ ಹರಿಂ. ಸ್ವಸ್ತ್ಯಸ್ತು ಅಶೇಷ ಸನ್ಮಂಗಲಾನಿ ಸಂತು. ಶ್ಲೋಕೈಕಶ್ರವಣಪಠನಮಾತ್ರೇಣ ಕಥಾ ವಕ್ತುಶ್ಚ ಶ್ರೋತॄಣಾಂ ನಿಖಿಲಕಲಿಕೃತಕಲ್ಮಷಾಪನೋದನಪಟುತರೆ ಧರ್ಮಾದ್ಯಖಿಲಪುರುಷಾರ್ಥಸಾಧನೀಭೂತೆ ಶ್ರೀಮದ್ಭಾಗವತೆ ಮಹಾಪುರಾಣೇ ಪಾರಮಹಂಸ್ಯಾಂ ಸಂಹಿತಾಯಾಂ ಮಧ್ಯೆ ಕಥಾಪ್ರಸಕ್ತೌ ಕಿಂಚಿತ್ ಪೂರ್ವಪ್ರಸಕ್ತಪ್ರಮೇಯಾನುವಾದಃ. ಹರಿ ಓಂ ಹರಿ. ಬಹುಲಾಶ್ವ ಮತ್ತು ಶ್ರುತದೇವ ಎಂಬ ನಿಷ್ಕಾಮ ಭಕ್ತರ ಅನುಗ್ರಹಕ್ಕಾಗಿ ವಿದೇಹ ಪಟ್ಟಣಕ್ಕೆ ಹೋಗಿ ಏಕಕಾಲಕ್ಕೆ ಎರಡು ರೂಪಗಳಿಂದ ಇಬ್ಬರ ಆತಿಥ್ಯವನ್ನು, ಆದರ ಸತ್ಕಾರಗಳನ್ನು ಭಗವಂತ ಸ್ವೀಕಾರ ಮಾಡಿ ಅವರಿಗೆ ತನ್ನನ್ನು ಜ್ಞಾನಿಗಳಲ್ಲಿ, ಮಹಾತ್ಮರಲ್ಲಿ, ಭೂತಾತ್ಮರಲ್ಲಿ ಕಂಡು ಭಜಿಸಿ ಸತ್ಕರಿಸುವುದಕ್ಕೆ ಉಪದೇಶ ನೀಡಿ ಕೃಷ್ಣ ಪರಮಾತ್ಮ ದ್ವಾರಕೆಗೆ ಬಂದಿದ್ದಾನೆ. ಈ ವೃತ್ತಾಂತವನ್ನು ಶುಕಾಚಾರ್ಯರು ಪರೀಕ್ಷಿದ್ರಾಜರಿಗೆ ಉಪದೇಶಿಸಿದ ನಂತರ ಪರೀಕ್ಷಿದ್ರಾಜರು ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಮಹಾನುಭಾವರಾದ ಜ್ಞಾನಿಗಳವರು, ಸಾಮಾನ್ಯ ರಾಜರಲ್ಲ. ಪರಮಾತ್ಮನನ್ನ ಎಲ್ಲ ಕಡೆಗೆ ಉಪಾಸನೆ ಮಾಡುವಂತಹ, ಹೃದಯದೊಳಗೆ ಮಾತ್ರ ಪರಮಾತ್ಮನನ್ನು ಉಪಾಸನೆ ಮಾಡದೆ ಹೃದಯವನ್ನು ಬಿಟ್ಟು ಬೇರೆ ಕಡೆಗೂ ಹೊರಗೂ ವ್ಯಾಪ್ತನಾದ ಪರಮಾತ್ಮನ ಉಪಾಸನೆಯನ್ನು ಮಾಡಿ ಚಿಂತನೆ ಮಾಡುವಂತಹ ವ್ಯಾಪ್ತೋಪಾಸಕರಾದ ಅಪ್ರತೀಕಾಲಂಬನರಾದ ಮಹಾರಾಜರುಗಳ ಸಾಲಿನಲ್ಲಿ ಸೇರುವವರು ಪರೀಕ್ಷಿದ್ರಾಜರು. ಅವರು ಭಗವಂತನನ್ನು ಚೆನ್ನಾಗಿ ತಿಳಿದವರು. ಆದರೂ ಇನ್ನೂ ವಿಶೇಷವಾಗಿ ಶುಕಾಚಾರ್ಯರ ಮುಖದಿಂದ ಉಪದೇಶವನ್ನು ಪಡೆದು ತಾವು ವಿಶೇಷ ಜ್ಞಾನ ಪಡೆಯುವುದಕ್ಕಾಗಿಯೂ ಅಜ್ಞಾನಿಗಳಿಗೆ ಜ್ಞಾನವನ್ನು ಕೊಡಿಸುವುದಕ್ಕಾಗಿಯೂ ಪ್ರಶ್ನೆಯನ್ನು ಕೇಳ್ತಾರೆ. ಜಾನಂತಿ ಪೂರ್ವರಾಜಾನಃ ರಾಜರ್ಷಯಸ್ತಥೈವ ಚ ತಥಾಪಿ ಧರ್ಮಾನ್ ಪೃಚ್ಛಂತಿ ವಾರ್ತಾಯೈ ಗುಹ್ಯವಿತ್ತಯೇ ಎಂಬುದಾಗಿ ಶ್ರೀಮದಾಚಾರ್ಯರು ನಿರ್ಣಯ ಕೊಟ್ಟಿದ್ದಾರೆ. ಅವರು ಕೇಳ್ತಾರೆ, ರುದ್ರದೇವರನ್ನು ಉಪಾಸನೆ ಮಾಡಿ ಭಜಿಸಿ ಸೇವೆ ಮಾಡಿ ಬೇಕಾದಷ್ಟು ಸಂಪತ್ತನ್ನು ಗಳಿಸಿ ಭಾರೀ ರಾಜ್ಯವನ್ನು ಐಶ್ವರ್ಯವನ್ನು ಅನುಭವಿಸುವಂತಹ ಜನರು ಸಾಕಷ್ಟು ಜನ ಇದ್ದಾರೆ, ಬೇಕಾದಷ್ಟು ಅಸುರರು ದೈತ್ಯರು. ತಪಸ್ಸು ಮಾಡಬೇಕು, ರುದ್ರದೇವರಿಂದ ವರ ಪಡೆಯಬೇಕು, ಒಳ್ಳೆಯ ಅಧಿಕಾರದೊಳಗೆ ಐಶ್ವರ್ಯದೊಳಗೆ ಆನಂದ ಪಡ್ತಾ ಇರಬೇಕು. ಲಕ್ಷ್ಮೀಪತಿಯಾದ ಶ್ರೀಹರಿಯನ್ನು ಭಜನೆ ಮಾಡುವವರು ಮಾತ್ರ ದರಿದ್ರರಾಗಿ ಕಷ್ಟದಲ್ಲಿ ಒದ್ದಾಡ್ತಾ ದುಃಖ ಪಡ್ತಾ ಇರ್ತಾರಲ್ಲ, ಇದು ಯಾಕೆ ಹೀಗೆ? ಪರಮಾತ್ಮ ಸರ್ವೋತ್ತಮ, ಶ್ರೀಹರಿ ಸರ್ವೋತ್ತಮ ಅಂತಾದ ಮೇಲೆ ಅವನ ಅವನನ್ನು ಭಜಿಸಿದವರೇ ಸುಖವಾಗಿರಬೇಕಲ್ಲ, ಅವರೇ ಶ್ರೀಮಂತರಾಗಬೇಕಲ್ಲ, ಯಾಕವರು ದರಿದ್ರರಾಗಿ ಕಷ್ಟದಲ್ಲಿ ಒದ್ದಾಡ್ತಾರೆ? ಈ ಪ್ರಶ್ನೆಗೆ ಶುಕಾಚಾರ್ಯರು ಉತ್ತರವನ್ನು ನೀಡುತ್ತಾರೆ. ಪರಮಾತ್ಮ ಹೇಳುವ ಮಾತು, ಯಸ್ಯಾಹಂ ಅನುಗೃಹ್ಣಾಮಿ ಹರಿಷ್ಯೇ ತದ್ಧನಂ ಶನೈಃ ತತೋಧನಂ ತ್ಯಜಂತ್ಯಸ್ಯ ಸ್ವಜನಾಃ ದುಃಖ ದುಃಖಿನಂ. ಪರಮಾತ್ಮನ ಮಾತಿನಲ್ಲಿಯೇ ಶುಕಾಚಾರ್ಯರು ಉತ್ತರವನ್ನು ತಿಳಿಸ್ತಾರೆ. ಭಗವಂತ ಹೇಳಿಕೊಂಡಿದ್ದಾನೆ, ಯಾರ ಮೇಲೆ ನಾನು ವಿಶೇಷವಾಗಿ ಅನುಗ್ರಹ ಮಾಡಬೇಕು ಅಂತ ಅಪೇಕ್ಷೆ ಪಟ್ಟಿದ್ದೇನೆ ಅವರ ಸಂಪತ್ತನ್ನು ಮೊದಲಿಗೆ ಕಸಿದುಕೊಳ್ತೇನೆ. ಅವರು ದರಿದ್ರರಾದರೆ, ಸಂಪತ್ತು ಇಲ್ಲ ಅಂತಾದರೆ, ಸಂಪತ್ತಿಗಾಗಿ ಅವನ ಸುತ್ತಲೂ ಮುಕುರಿದ ಜನ ಇರ್ತಾರಲ್ಲ, ಅವರು ಮೊದಲಿಗೆ ದೂರ ಹೋಗ್ತಾರೆ. ಅವನು ಶುದ್ಧನಾಗ್ತಾನೆ, ಭಕ್ತನಾಗ್ತಾನೆ, ನನ್ನ ಸ್ಮರಣೆಯನ್ನು ಮಾಡಲು ಪ್ರಾರಂಭ ಮಾಡ್ತಾನೆ. ಅವನಿಗೆ ಸರಿಯಾದಂತಹ ಸದ್ಗುರುಗಳ ಸಮಾಗಮ ಮಾಡಿಸಿ ಸದುಪದೇಶ ಕೊಡಿಸಿ ಆಮೇಲೆ ಅವನನ್ನು ಹಾದಿಗೆ ತರ್ತೇನೆ. ಇದು ನನ್ನ ಸಂಕಲ್ಪ. ಯಸ್ಯಾನುಗ್ರಹ ಮಿಚ್ಛಾಮಿ ತಸ್ಯ ವಿತ್ತಂ ಹರಾಮ್ಯಹಂ. ಅನುಗ್ರಹ ಮಾಡಬೇಕು ಅಂತಾದರೆ ಸಂಪತ್ತನ್ನು ಕೊಟ್ಟು ಅನುಗ್ರಹ ಮಾಡುವುದಲ್ಲ, ಸಂಪತ್ತನ್ನು ತೆಗೆದುಕೊಂಡು ಅನುಗ್ರಹ ಮಾಡ್ತೇನೆ ಅಂತ ಪರಮಾತ್ಮ ಹೇಳ್ತಾನೆ. ಅಸತಃ ಶ್ರೀಮದಾಂಧಸ್ಯ ದಾರಿದ್ರ್ಯಂ ಪರಮಾಂಜನಂ. ನಾರದರು ನಲಕೂಬರ ಮಣಿಗ್ರೀವರಿಗೆ ಹೇಳುವಾಗ ಈ ಮಾತನ್ನು ಹೇಳ್ತಾರೆ. ಆ ಸಂಪತ್ತಿನ ಮದದಿಂದ ಕುರುಡನಾದಂತಹ ವ್ಯಕ್ತಿಗೆ ಆ ಕುರುಡತನ ಹೋಗಬೇಕು ಅಂತಾದರೆ ಅವನ ಕಣ್ಣಿಗೆ ಬೇಕಾದ ಸರಿಯಾದ ಔಷಧ, ಆ ಸಂಪತ್ತಿನಿಂದ ಬಂದ ಕುರುಡತನ ಹೋಗುವುದಕ್ಕೆ ಇರುವ ಔಷಧ ಅಂದರೆ ಅದು ದಾರಿದ್ರ್ಯ ಒಂದೇ ಔಷಧ. ಮತ್ತೆ ಅವನಿಗೆ ಕಷ್ಟ ಬರಬೇಕು. ಎಂತೆಂತಹ ಶ್ರೀಮಂತರು ಏನೇನೋ ಮಾತಾಡ್ತಿರ್ತಾರೆ, ಯಾವ ದೇವತೆಗಳು, ಯಾವ ನವಗ್ರಹಗಳು, ಯಾವ ಸೂರ್ಯ, ಯಾವ ಚಂದ್ರ, ಯಾವ ಗ್ರಹಗಳ ನನಗೇನು ಮಾಡ್ತವೆ, ಆ ಎಲ್ಲ ಗ್ರಹಗಳನ್ನು ಕಾಲ್ ಕೆಳಗೆ ಹಾಕಿ ತುಳಿದು ನಿಲ್ತೇನೆ ಅಂತ ಕೆಲವರು ಮಾತಾಡ್ತಾರೆ. ಗ್ರಹ ಅಂದ್ರೇನು ಗೊತ್ತಿಲ್ಲ ಅವರಿಗೆ, ಸೂರ್ಯಚಂದ್ರರು ದೇವತೆಗಳು ಅಂದ್ರೇನು, ಅವರ ಮಹತ್ವ ಏನು, ಅವರ ಸ್ಥಾನ ಏನು, ತಾರತಮ್ಯ ಏನು ಗೊತ್ತಿಲ್ಲ. ಯಾವ ಒಬ್ಬೊಬ್ಬ ದೇವತೆಗಳು ನಮ್ಮೆಲ್ಲರ ಇಂದ್ರಿಯಗಳಿಗೆ ಅಭಿಮಾನಿಗಳಾಗಿದ್ದು ನಮ್ಮನ್ನು ರಕ್ಷಣೆ ಮಾಡ್ತಾರೆ, ಅಂತಹ ಪರಮ ಭಗವದ್ಭಕ್ತರಾದವರು, ಜಗನ್ನಿಯಾಮಕರು, ಮಹಾನುಭಾವರಾದ ದೇವತೆಗಳು ಮನಸ್ಸು ಮಾಡಿದರೆ ಏನೂ ಮಾಡಬಹುದು, ಅಂತಹ ದೇವತೆಗಳನ್ನು ತುಳಿದು ನಿಲ್ತೇನೆ ಅಂತಂತಾರೆ. ಆ ಮಾತನ್ನು ನಾವು ಅನ್ನಬಾರದು. ಇಷ್ಟೆಲ್ಲ ಮಾತನಾಡುವುದಕ್ಕೆ ಕಾರಣ ಏನು? ಶ್ರೀಮದಾಂಧಸ್ಯ, ಐಶ್ವರ್ಯದ ಮದ, ಆ ಅಹಂಕಾರ, ಯಾರನ್ನೂ ಲೆಕ್ಕಿಸೋದಿಲ್ಲ. ಯಾವ ಋಷಿಗಳು, ಯಾವ ಜ್ಞಾನಿಗಳು, ಯಾವ ದೇವತೆಗಳು, ಯಾವ ವಿಧವಾದಂತಹ ಕುಲಾಚಾರ ಸಂಪ್ರದಾಯಗಳನ್ನು ಲೆಕ್ಕಿಸದೆ ಎಲ್ಲವನ್ನೂ ತಿರಸ್ಕಾರ ಮಾಡ್ತಾನೆ. ಅದೆಲ್ಲ ಯಾರೋ ಮೂರ್ಖರು, ಮೂಢರು, ಅಜ್ಞಾನಿಗಳು ಮಾಡುವಂತಹ ಕೆಲಸ, ನಮ್ಮಂತಹ ವಿಚಾರವಂತರು ಮಾಡುವುದಲ್ಲ ಅಂತ ಅದನ್ನು ಕಡೆಗಣಿಸಿ ಬಿಡ್ತಾನೆ. ಆದರೆ ತನಗೇ ಕಷ್ಟ ಬಂದಾಗ, ದಾರಿದ್ರ್ಯ ಬಂದಾಗ, ಅನಾರೋಗ್ಯ ಆದಾಗ, ಇನ್ನೇನೋ ಮಕ್ಕಳು ಮೊಮ್ಮಕ್ಕಳು ಯಾವುದೋ ತರಹದ ತೊಂದರೆ ಇದ್ದಾಗ, ಆಗ ಎಲ್ಲ ವಿಧವಾದಂತಹ ಉಪಾಯಗಳನ್ನು ಹುಡುಕಿ ಹುಡುಕಿ ಎಲ್ಲೆಲ್ಲಿಯೋ ಹೋಗಿ ಏನೇನೋ ಉಪಾಯಗಳನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಮನುಷ್ಯನಿಗೆ ಸುಖ ಇದ್ದಾಗ ತಾನು ದೇವರನ್ನು, ಧರ್ಮವನ್ನು, ನಾನಾ ವಿಧವಾದ ದೇವತೆಗಳನ್ನು, ಗುರುಗಳನ್ನು ಸಮೀಪಿಸಬೇಕು, ಅವರ ಹತ್ತಿರ ಉಪದೇಶ ತೆಗೆದುಕೊಳ್ಳಬೇಕು, ಏನಾದರೂ ಸೇವೆ ಮಾಡಬೇಕು ಅಂತ ಅನಿಸೋದಿಲ್ಲ. ಅವನಿಗೆ ಹಾಗೆ ಅನಿಸ್ಬೇಕಾಗಿದ್ದರೆ ಕಷ್ಟ ಬರಬೇಕು, ದಾರಿದ್ರ್ಯ ಬರಬೇಕು, ಏನೋ ಒಂದು ಆಗಬೇಕು ಅಂದಾಗ ಮಾತ್ರ ಅಂಥವನು ಹಾದಿಗೆ ಬರ್ತಾನೆ. ಈ ದೃಷ್ಟಿಯಿಂದ ನಾನು ಸಂಪತ್ತನ್ನು ಅಪಹಾರ ಮಾಡ್ತೇನೆ. ಇನ್ನು ಯಾರಿಗೆ ಎಷ್ಟೇ ಸಂಪತ್ತಿದ್ರೂ ಏನೇನೇನೇನು ಮನಸ್ಸಿಗೆ ವಿಕಾರ ಆಗುವುದಿಲ್ಲ. ಜನಕ ಮಹಾರಾಜ, ಪ್ರಿಯವ್ರತ ಮಹಾರಾಜ ಇದ್ದರು, ಮಾಂಧಾತ ಮೊದಲಾದ ಮಹಾರಾಜರು, ಬೇಕಾದಷ್ಟು ಸಂಪತ್ತು, ಐಶ್ವರ್ಯ, ಇಡೀ ಭೂಮಂಡಲವನ್ನು ಆಳುವಂತಹ ಚಕ್ರವರ್ತಿಗಳಿದ್ದರು. ಆದರೆ ಅವರಿಗೇನು ಮನಸ್ಸಿಗೆ ವಿಕಾರ ಇರಲಿಲ್ಲ. ತಮ್ಮದು ಎಷ್ಟು ಕೆಲಸನೋ ಅಷ್ಟು ಮಾಡ್ತಿದ್ರು ಅಷ್ಟೇ ಹೊರತು ಉಳಿದ ಹೊತ್ತಿಗೆ ಭಗವಂತನ ನಾಮಸ್ಮರಣ ಅಥವಾ ತಾವು ಕೆಲಸ ಮಾಡುವಾಗಲೂ ಪರಮಾತ್ಮನಲ್ಲಿ ಮನಸ್ಸನ್ನು ಇಡ್ತಾ ಇದ್ರು. ಇಡೀ ವಿದೇಹ ಪಟ್ಟಣ ಸುಟ್ರೆ ನನಗೇನು ಮನಸ್ಸಿಗೆ ವಿಕಾರ ಇಲ್ಲ, ನಾ ಪರಮಾತ್ಮ ಕೊಟ್ಟದ್ದು ಪರಮಾತ್ಮ ಅದನ್ನು ತೆಗೆದುಕೊಳ್ತಾ ಇದ್ದಾನೆ ಅಂತ ವಿದೇಹರಾಜ ಹೇಳ್ತಾನೆ. ಇಂತಹ ವಿರಕ್ತರಾದವರು ರಾಜರಿದ್ದಾರೆ, ಅಂಥವರಿಗೆ ದೇವರ ಸಂಪತ್ತು ಕೊಡ್ತಾನೆ. ಆದರೆ ಯಾರಿಗೆ ಆ ಸಂಪತ್ತು ಬಂದಾಗ ಅದನ್ನು ದಕ್ಕಿಸಿಕೊಂಡು ಆ ಸಂಪತ್ತಿನ ಭೋಗ ಮಾಡ್ತಾ ಇದ್ದರೂ ದೇವರನ್ನು ಸ್ಮರಣೆ ಮಾಡೋ ಯೋಗ್ಯತೆ ಇಲ್ಲ, ಅಂಥವರ ಸಂಪತ್ತನ್ನು ಪರಮಾತ್ಮ ಕಸಿದುಕೊಳ್ತಾನೆ. ಇಷ್ಟೇ ಹೊರತು ದೇವರಿಗೆ ಸಂಪತ್ತನ್ನು ಕೊಡುವ ಸಾಮರ್ಥ್ಯ ಇಲ್ಲ ಅಂತ ತಿಳಿಯಬೇಡ. ರುದ್ರಾದಿ ದೇವತೆಗಳ ಉಪಾಸನೆ ಮಾಡಿದರಾದರೂ ಸಂಪತ್ತನ್ನು ಕೊಡುವವರು ಯಾರು ಕೊನೆಗೆ? ಆಗಲೂ ಕೊಡುವವನು ಭಗವಂತನೇ. ಅಹಂ ಹಿ ಸರ್ವಯಜ್ಞಾನಾಂ ಭೋಕ್ತಾ ಚ ಪ್ರಭುರೇವ ಚ ನತು ಮಾಂ ಅಭಿಜಾನಂತಿ ತತ್ವೇನಾತಶ್ಚ್ಯವಂತಿತೆ ಅಂತ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ. ನೀವು ಯಾವುದೇ ದೇವತೆಗಳ ಉಪಾಸನೆ ಮಾಡ್ರಿ, ಫಲ ಸಿಗೋದು ಪರಮಾತ್ಮನಿಂದಲೇ. ಆ ಎಲ್ಲ ದೇವತೆಗಳು ಹೋಗಿ ಮತ್ತೆ ಪ್ರಾರ್ಥನೆ ಮಾಡೋದು ದೇವರಿಗೇನೆ.
ಭಕ್ತ ಹೀಗೆ ಕೇಳಿಕೊಳ್ತಾ ಇದ್ದಾನೆ, ಅನುಗ್ರಹ ಮಾಡಬೇಕು ಅಂತ. ದೇವರಿಗೆ ಪ್ರಾರ್ಥನೆ ಮಾಡಿದಾಗ ದೇವರೇ ಅದನ್ನು ಮಂಜೂರು ಮಾಡಿ ವರಗಳನ್ನು ಕೊಡಬೇಕು, ಅನುಗ್ರಹ ಮಾಡಬೇಕು. ಆದರೆ ಇವನಿಗೆ ಗೊತ್ತಿರೋದಿಲ್ಲ, ನನಗೆ ಇದು ಬಂದದ್ದು ದೇವರಿಂದೇ ಬಂದಿದೆ ಅಂತ. ದೇವರ ಹತ್ರ ಕೇಳೋದಕ್ಕೆ ಇವನಿಗೆ ಮನಸ್ಸಿಲ್ಲ. ದೇವರು ಅಂತಂದರೆ ಸಾಮಾನ್ಯವಾಗಿ ಬೇಕಾದಷ್ಟು ಸಲ ಕೇಳಿದ ಹೆಸರು ಮತ್ತೆ ಮತ್ತೆ ಅದೇ ದೇವರನ್ನ ಏನು ಕೇಳೋದು ಅಂತಂತಾನೆ. ಹೊಸ ಹೊಸ ದೇವತೆಗಳ ಹೆಸರುಗಳನ್ನು ಕೇಳಿದರೆ ಬೇರೆ ಬೇರೆ ಯಾವ್ಯಾವುದೋ ಗೊತ್ತಿಲ್ಲದ ಕ್ಷುದ್ರ ದೇವತೆಗಳನ್ನು, ಅಪಭ್ರಷ್ಟ ದೇವತೆಗಳ ಹೆಸರನ್ನು ಯಾರೋ ಹೇಳಿಬಿಟ್ರೆ ಇದೇನೋ ಸ್ಪೆಷಲ್ಲಾಗಿ ಹೊಸ ದೇವತೆ ಬಂದಿದೆ, ಪ್ರಾಯ ಇದಕ್ಕಾಗಿ ಸ್ಪೆಷಲೈಸೇಷನ್ ಇರಬೇಕು ಈ ದೇವತೆದು ಅಂತ ಅನ್ನಿಸ್ತದ ಅವನಿಗೆ. ಇವರು ಸಾಮಾನ್ಯ ಜನರಲ್ ಎಮ್ ಡಿ ಡಾಕ್ಟರ್ ಇದ್ದ ಹಾಗೆ ಇವರು. ವಿಷ್ಣು ಅಂದರೆ ಎಲ್ಲದಕ್ಕೂ ವಿಷ್ಣು ಒಬ್ಬನೇ ಇದ್ದಾನೆ ಇವನು. ಆದರೆ ಉಳಿದ ದೇವತೆಗಳಿದ್ದಾರಲ್ಲ, ಅವರು ಒಂದೊಂದೇ ರೋಗಗಳಿಗೆ ಒಂದೊಂದೇ ಕಷ್ಟಗಳಿಗೆ ಭಾರೀ ಸ್ಪೆಷಲಿಸ್ಟ್ ಇದ್ದ ಹಾಗೆ ಅವರ ಹತ್ರ ಹೋದರೆ ನಮ್ಮ ಕೆಲಸ ಬಹಳ ಚೆನ್ನಾಗಿ ಆಗ್ತದೆ ಅಂತ ಭ್ರಾಂತಿ. ಆದರೆ ಯಾರ ಹತ್ರ ಹೋದರೂ ಕೊನೆಗೆ ಇವನ ಹತ್ರ ಕೇಳಿಕೊಂಡು ಬಂದೇನೆ, ಇವನ ಅನುಗ್ರಹದಿಂದಲೇ ಕೆಲಸ ಮಾಡೋದು ಅನ್ನೋದು ಅವರಿಗೆ ಗೊತ್ತಿಲ್ಲ. ಇಷ್ಟೇ ಇದೆಯೇ ಹೊರತು ಪರಮಾತ್ಮನ ಭಜನೆ ಮಾಡಿದರೆ ಕಷ್ಟ ಆಗ್ತದೆ, ಉದ್ಧಾರ ಆಗೋದಿಲ್ಲ ಅಂತ ತಿಳಿಯಬೇಡ್ರಿ. ಕೊನೆಗೂ ಶಾಶ್ವತವಾದಂತಹ ಸುಖ ಸಿಗೋದು, ಅನಂತ ಐಶ್ವರ್ಯ, ಅನಂತವಾದ ಜ್ಞಾನ, ಅರ್ಥಾತ್ ನಮ್ಮ ಯೋಗ್ಯತೆಗೆ ಪರಿಪೂರ್ಣವಾದ ಕೊನೆಯಿಲ್ಲದ ಜ್ಞಾನ, ಆನಂದ, ಐಶ್ವರ್ಯಗಳು ನಮಗೆ ಸಿಗೋದು ಈ ಭಗವಂತನಿಂದ ಎಂಬುದಾಗಿ ಶುಕಾಚಾರ್ಯರು ಉಪದೇಶ ಮಾಡ್ತಾರೆ. ಅದಕ್ಕೊಂದು ಕಥೆಯನ್ನು ಶುಕಾಚಾರ್ಯರು ತಿಳಿಸ್ತಾರೆ. ಕೃಷ್ಣ ಪರಮಾತ್ಮ ಭಗವಂತ ಹೇಗೆ ಅನುಗ್ರಹ ಮಾಡ್ತಾನೆ? ಬ್ರಹ್ಮ ವಿಷ್ಣು ಮಹೇಶ್ವರರಲ್ಲಿ ಬ್ರಹ್ಮದೇವರು, ಅದರೊಳಗೂ ವಿಶೇಷವಾಗಿ ರುದ್ರದೇವರು ಆಶುತೋಷರು. ತಪಸ್ಸು ಮಾಡಿದಾಗ ಬಹಳ ಶೀಘ್ರದಲ್ಲಿ ಪ್ರಸನ್ನರಾಗಿ ಅನುಗ್ರಹ ಮಾಡ್ತಾರೆ. ಪರಮಾತ್ಮ ಮಾತ್ರ ಬಹಳ ಸಾವಕಾಶ ಅನುಗ್ರಹ ಮಾಡ್ತಾನೆ. ಮಾಡಿದರೆ ಅದು ಶಾಶ್ವತವಾದ ಅನುಗ್ರಹ ಇರ್ತದೆ. ಮಾಡೋದೇ ತಡ, ಮಾಡಿದರೆ ಬಹಳ ದೊಡ್ಡ ಅನುಗ್ರಹ ಇರ್ತದೆ. ಕೇಳಿದ ತಕ್ಷಣ ಯಾರು ಅನುಗ್ರಹ ಮಾಡ್ತಾರೆ ಅದು ಶಾಶ್ವತವಾದ ಅನುಗ್ರಹ ಆಗಿರುವುದಿಲ್ಲ. ಅದು ತಕ್ಷಣಕ್ಕೇನೋ ನಮಗೆ ಭಾರಿ ಫಲ ಸಿಕ್ತು ಅಂತ ಅನಿಸ್ತದೆ ಇನ್ಸ್ಟಂಟಾಗಿ. ಎಷ್ಟು ಶೀಘ್ರದಲ್ಲಿ ಬಂದಿರ್ತದೆ ಅಷ್ಟೇ ಶೀಘ್ರದಲ್ಲಿ ಹೋಗಿಬಿಡ್ತದೆ. ಈಸಿ ಗಾಟ್ ಈಸಿ ಲಾಸ್ಟ್ ಅಂತ. ಎಷ್ಟು ಸುಖವಾಗಿ ನಾವು ಗಳಿಸ್ತೇವೆ ಅಷ್ಟೇ ಸುಖವಾಗಿ ಹೋಗ್ತದೆ. ನಾವು ಗಳಿಸೋದು ಎಷ್ಟು ಶ್ರಮಪಟ್ಟು ಗಳಿಸ್ತೇವೆ ಅಷ್ಟು ದಿವಸ ಬಾಳ್ತದೆ. ಸ್ವಾಭಾವಿಕವಾಗಿ ಭೂಮಿಯೊಳಗಿನ ನೀರನ್ನು ಹೀರಿಕೊಂಡು ಮಳೆಯಲ್ಲಿ ಬಂದ ನೀರನ್ನು ಸ್ವೀಕಾರ ಮಾಡಿ ಮೆಲ್ಲಗೆ ಬೆಳೆದಂತಹ ಸಾಗವಾನಿ ಕಟ್ಟಿಗೆ ಇರ್ತದೆ ನೋಡಿ, ಅದು ನೂರಾರು ವರ್ಷ ಸಾವಿರಾರು ವರ್ಷ ಏನೇನೇನೇನೇನೇನೂ ಆಗೋದಿಲ್ಲ, ಗಟ್ಟಿಯಾಗಿರ್ತದೆ. ಯಾವ ಯಾವ ಹುಳ ಹತ್ತುವುದಿಲ್ಲ, ಏನೂ ಆಗುವುದಿಲ್ಲ. ಹಳೆ ಕಾಲದ ಮನೆಗಳು, ದೇವಸ್ಥಾನಗಳಲ್ಲಿದ್ದಂತಹ ಕಟ್ಟಿಗೆಗಳು ಎಷ್ಟು ದಿವಸದ್ದು ಅಂತ ಲೆಕ್ಕ ಇದೆ, ಎಷ್ಟೋ ನೂರಾರು ವರ್ಷಗಳ ಹಿಂದಿನ ಕಟ್ಟಿಗೆಗಳು ಹಾಗೇ ಗಟ್ಟಿಯಾಗಿರ್ತದೆ. ಬೇಗ ಬೇಗ ಅವಸರ ಅವಸರ ಮಾಡಿ ನೀರು ಹಾಕಿ ಏನೇನೋ ಔಷಧಿಗಳನ್ನು ಹಾಕಿ ಪುರುಪುರು ಅಂತ ಬೇಗ ಬೆಳೆಸಿಬಿಟ್ರೆ ಅಷ್ಟೇ ಬೇಗನೆ ಕೆಟ್ಟು ಹೋಗ್ತವೆ. ಹೆಸರು ಸಾಗವಾನಿ ಕಟ್ಟಿಗೆ ಅಂತ ಅದರೊಳಗೆ ಶಕ್ತಿ ಇರುವುದಿಲ್ಲ. ಎಷ್ಟು ಸಾವಕಾಶವಾಗಿ ಬೆಳೆದಿರ್ತದೆ, ಎಷ್ಟು ದೊಡ್ಡದಾಗಿ ಬೆಳೀತಿದೆ, ಅಷ್ಟು ಅದರೊಳಗೆ ಶಕ್ತಿ ಜಾಸ್ತಿ. ಬಹಳ ನಾವು ಬೇರೆ ಬೇರೆ ಉಪಾಯಗಳನ್ನು ಮಾಡಿ ಹೊಸ ವಿಧಾನಗಳಿಂದ ಶೀಘ್ರದೊಳಗೆ ಬೆಳೆಸ್ತೇವೆ ಅಂದರೆ ಅದರಲ್ಲಿ ಸತ್ವ ಇರೋದಿಲ್ಲ, ನೋಡಲಿಕ್ಕೆ ಡುಮ್ಮಾಗಿ ಕಾಣಿಸ್ತದೆ ಅಷ್ಟೆ.
ಅದರಂತೆ ನಾವು ಎಷ್ಟು ಶ್ರಮಪಟ್ಟು ಸಾಧನೆ ಮಾಡ್ತೇವೆ ಅಷ್ಟು ನಮಗೆ ಸಿರುವ ಸಿಗುವ ಫಲವು ಶಾಶ್ವತವಾದ ಗಟ್ಟಿಯಾದ ಫಲ ಸಿಗ್ತದೆ. ಶೀಘ್ರದಲ್ಲಿ ಸಿಕ್ಕ ಮಾತ್ರಕ್ಕೆ ಅದು ಶಾಶ್ವತವಾದ ಫಲ ಸಿಗುವುದಿಲ್ಲ ಎಂಬುದಾಗಿ ನೀವು ಅರ್ಥ ಮಾಡಿಕೊಳ್ಳಬೇಕು ಅಂತ ಹೇಳಿ ಕಥೆ ಹೇಳ್ತಾರೆ. ಶಕುನಿ ಎಂಬ ಅಸುರನ ಮಗ ವೃಕ ಎಂಬ ಅಸುರ, ವೃಕಾಸುರ ತಪಸ್ಸು ಮಾಡ್ತಾನೆ. ಅವನು ಕೇಳಿದ ನಾರದರಿಗೆ, ನನಗೆ ಬಹಳ ಶೀಘ್ರದಲ್ಲಿ ಫಲ ಸಿಗಬೇಕಾಗಿದೆ, ಯಾರೂ ಶತ್ರುಗಳು ನನ್ನೆದುರಿಗೆ ನಿಲ್ಲಬಾರದು, ಯಾರೇ ಶತ್ರುಗಳು ಬಂದರೂ ಸುಲಭವಾಗಿ ನಾನು ಅವರನ್ನು ಸಂಹಾರ ಮಾಡಬೇಕು, ಇದು ನನ್ನ ಅಪೇಕ್ಷೆ. ಅದಕ್ಕಾಗಿ ನನಗೆ ಈ ವರವನ್ನು ಪಡೆಯಬೇಕಾಗಿದ್ದರೆ ಶೀಘ್ರದಲ್ಲಿ ವರ ಕೊಡುವ ವ್ಯಕ್ತಿ ಯಾರು ಅದನ್ನು ಹೇಳು. ನಾರದರಂದರು ರುದ್ರದೇವರನ್ನು ಕುರಿತು ತಪಸ್ಸು ಮಾಡು, ನಿನಗೆ ಶೀಘ್ರದಲ್ಲಿ ಸಿಗ್ತದೆ ಅಂತ. ಕೇದಾರಕ್ಕೆ ಹೋದ, ತಪಸ್ಸು ಮಾಡಿದ ಏಳೇ ದಿವಸ ಭಕ್ತಿಯಿಂದ ತಪಶ್ಚರ್ಯವನ್ನ ಮಾಡಿ ರುದ್ರದೇವರನ್ನು ಒಲಿಸಿಕೊಂಡ. ಅವರ ಕೆಲಸನೇ ಹೀಗೆ, ಮೊದಲಿಗೆ ತಪಸ್ಸು ಮಾಡ್ತಾರೆ, ವರ ಗಳಿಸುವವರೆಗೆ ಭಕ್ತಿ ವಿಶ್ವಾಸ ಎಲ್ಲ ತೋರಿಸ್ತಾರೆ. ಒಮ್ಮೆ ವರ ಕೊಟ್ಟ ಮೇಲೆ ಯಾರು ವರ ಕೊಟ್ಟರು ಅನ್ನೋದು ನೆನಪಿರೋದಿಲ್ಲ ಅವರಿಗೆ. ಕೊಟ್ಟವರನ್ನೇ ಮರೆತು ಅವರನ್ನೇ ವಿರೋಧ ಮಾಡ್ತಾ ಅವರ ಮಾತನ್ನೇ ಮೀರಿ ಅವರಿಗೆ ಶತ್ರುಗಳಾಗಿ ಬೆಳೀತಾರೆ. ಇದೇ ದುರ್ಜನರ ಸ್ವಭಾವ. ಆ ರೀತಿಯಾಗಿ ತಪಸ್ಸು ಮಾಡಿದ. ಕೊನೆಯ ದಿವಸವೂ ಬರಲಿಲ್ಲ. ಬರದೇ ಇದ್ದಾಗ ತನ್ನ ಕುತ್ತಿಗೆಯನ್ನು ತಾನೇ ಕತ್ತರಿಸಿಕೊಳ್ಳಬೇಕು ಅಂತ ಹೊರಟ ಖಡ್ಗದಿಂದ. ರುದ್ರದೇವರು ಇವನ ಭಕ್ತಿಗೆ ಮೆಚ್ಚಿ ಪ್ರತ್ಯಕ್ಷರಾದರು. ಏನು ಬೇಕಪ್ಪ ವರ ಕೇಳು ಅಂದರು. ಅವನು ಹೇಳ್ದ, ಯಾರ ತಲೆಯ ಮೇಲೆ ನಾನು ಕೈ ಇಡ್ತೇನೆ ಅವರು ಸತ್ತು ಹೋಗ್ಬೇಕು, ಇಂತಹ ವರ ಕೊಡು ಅಂತ. ನೋಡ್ರಿ, ಸಾಮಾನ್ಯವಾಗಿ ತಾವು ದೊಡ್ಡವರಾಗಬೇಕು ಅಂತ ಅಪೇಕ್ಷೆ ಪಡೋ ಜನ ಬಹಳ ಇರ್ತಾರೆ. ಹೇಗೆ ಅಪೇಕ್ಷೆ ಪಡ್ತಾರೆ? ನಾವು ಯಾರ ತಲೆ ಮೇಲೆ ಕೈ ಇಡ್ತೀವಿ ಅವರಿಗೆ ಪೂರ್ಣ ಅನುಗ್ರಹ ಆಗಬೇಕು, ನಾವು ಕೈ ಇಟ್ಬಿಟ್ರೆ ಸಾಕು, ಅವರೇನು ಬೇಡ್ತಾರೋ ಅದು ಸಿದ್ಧವಾಗಬೇಕು, ಅಂತಹ ಒಂದು ಅನುಗ್ರಹ ಮಾಡೋ ಶಕ್ತಿ ಕೊಡು ಅಂತ ಕೇಳಿದ್ರೆ ಅಡ್ಡಿ ಇಲ್ಲ. ಅದಿಲ್ಲ, ಯಾರ ತಲೆ ಮೇಲೆ ಕೈ ಇಡ್ತೇನೋ ಅವರ ಸತ್ತು ಹೋಗಬೇಕು ಅಂತ ವರ ಕೇಳಿದ್ದ. ಅವನಿಗೇನು ವಿಚಾರ ಇತ್ತೋ ಏನಿದ್ದಿದ್ದಿಲ್ಲ. ನಾಳೆ ಹೆಂಡತಿ ಮಕ್ಕಳು ಅವರ ಜೊತೆಗೆ ತಾನು ವ್ಯವಹಾರ ಮಾಡ್ತಾ ಇರುವಾಗ ಮಾತಾಡ್ತಾ ಇರುವಾಗ ತಲೆ ಮೇಲೆ ಕೈ ಇಟ್ಟರೆ, ಮಕ್ಕಳ ತಲೆ ಮೇಲೆ ಕೈ ಆಡಿಸಿದ್ರೆ ಅವರ ಗತಿ ಏನಾಗಬೇಡ, ಇದು ಯಾವುದೂ ವಿಚಾರ ಇಲ್ಲ. ಇದೇ ಬುದ್ಧಿ ಇಲ್ಲದೆ ಇರುವಂತಹ ಅಸುರರು ಕೇಳುವ ವರದ ಬಗ್ಗೆ. ಅವನು ಸತ್ತೇ ಹೋದ, ಅವನ ಮಕ್ಕಳ ತಲೆ ಮೇಲೆ ಕೈ ಆಡಿಸೋ ಪ್ರಸಂಗ ಬರಲಿಲ್ಲ, ಆ ವಿಷಯ ಬೇರೆ. ಆದರೆ ವರ ಕೇಳುವಾಗ ಎಂಥದ್ದು ಕೇಳಬೇಕು ಅನ್ನುವ ಎಚ್ಚರವೂ ಮೈ ಮೇಲೆ ಇರೋದಿಲ್ಲ. ಧಿಯೋ ಯೋನ ಪ್ರಚೋದಯಾತ್, ಅವರವರ ಯೋಗ್ಯತೆಗೆ ಅನುಗುಣವಾಗಿ ಭಗವಂತ ಬುದ್ಧಿಯನ್ನು ಪ್ರೇರಿಸ್ತಾನೆ. ರುದ್ರದೇವರು ವರ ಕೊಡಬೇಕೋ ಕೊಡಬಾರದು ಅಂತ ವಿಚಾರ ಮಾಡಿದರು. ಆದರೆ ಕೊಡ್ತೇನೆ ಅಂತ ಹೇಳಿ ಬಿಟ್ಟಿದ್ದೇನೆ ಅಂತ ಕೊಟ್ಟರು. ಕೊಟ್ಟ ತತ್ಕ್ಷಣ ರುದ್ರದೇವರ ತಲೆಯ ಮೇಲೆ ಕೈ ಇಡಲಿಕ್ಕೆ ಬಂದ. ನೀವು ಕೊಟ್ಟ ವರ ಸರಿ ಇದೆಯೋ ಇಲ್ಲವೋ ಅಂತ ನಿಮ್ಮ ಮೇಲೆ ಪರೀಕ್ಷೆ ಮಾಡ್ತೇನೆ ಅಂತ ಬಂದರೆ, ರುದ್ರದೇವರು ತಾವೇ ಕೊಟ್ಟ ವರವನ್ನು ತಾವು ಮೀರಿಸು ಮೀರಿಸುವುದು ಹೇಗೆ? ಇನ್ನೊಬ್ಬರು ಕೊಟ್ಟ, ಸಣ್ಣವರು ಕೊಟ್ಟ ವರವನ್ನು ಮೀರಬಹುದು, ಆದರೆ ತಾವು ಕೊಟ್ಟದ್ದು ಆಗಲಿ ತಮಗಿಂತಲೂ ದೊಡ್ಡವರು ಕೊಟ್ಟ ವರಗಳನ್ನಾಗಲಿ ಮೀರ್ಲಿಕ್ಕಾಗೋದಿಲ್ಲ, ಅದು ತಮಗೆ ಬೈಂಡಿಂಗ್ ಆಗ್ತದೆ.
ಹಾಗಾದರೆ ರುದ್ರದೇವರು ಏನು ಮಾಡ್ತಾ ಇದ್ದಾರೆ? ಓಡ್ತಾ ಇದ್ದಾರೆ. ಎಲ್ಲ ಲೋಕಗಳಿಗೆ ಹೋದರು, ಎಲ್ಲ ದೇವತೆಗಳ ಹತ್ರ ಹೋದರು, ಸುಮ್ಮನೆ ನೋಡ್ತಾ ಇದ್ದಾರೆ. ಯಾವ ದೇವತೆಗಳು ಏನು ಮಾಡಲಿಕ್ಕಾಗಲಿಲ್ಲ, ನೋಡ್ತಾ ಇದ್ದಾರೆ ಈ ಪರಿಸ್ಥಿತಿಯನ್ನು. ವೈಕುಂಠಕ್ಕೆ ಬಂದಿದ್ದಾರೆ. ಪರಮಾತ್ಮ ಯತ್ರ ನಾರಾಯಣ ಸಾಕ್ಷಾನ್ಯಾಸಿನಾಂ ಪರಮಾಗತಿ, ಸನ್ಯಾಸಿಗಳಿಗೆ ಪರಮಗತಿಯಾದಂತಹ ಆ ನಿಷ್ಕಾಮ ಕರ್ಮಗಳನ್ನು ಮಾಡುವವರಿಗೆ ಪ್ರಾಪ್ಯನಾದ ಪರಮಾತ್ಮ ಶಾಂತನಾಗಿ ಎಲ್ಲವನ್ನೂ ತಿಳಿದರೂ ಏನೂ ತಿಳಿಯದೇ ಇದ್ದವರಂತೆ ಸುಮ್ಮನೆ ಇದ್ದಾನೆ. ಆಗ ಪರಮಾತ್ಮನಿಗೆ ಇದೆಲ್ಲ ವಿಷಯ ಹಿಂದಿಂದು ಗೊತ್ತಾಯಿತು. ಸರ್ವಜ್ಞನಾದ ಪರಮಾತ್ಮ ನೇರವಾಗಿ ವೃಕಾಸುರನಿಗೆ ಭೇಟಿಯಾದ. ಏನಪ್ಪ, ಎಷ್ಟು ದೂರದಿಂದ ಬಂದಿದ್ದಿ, ಎಷ್ಟು ಬೆವರು, ಏನು ಶ್ರಮ, ಏನಾದರೂ ವಿಶ್ರಾಂತಿಯನ್ನು ತೆಗೆದುಕೋ, ಏನು ಬೇಕು ಹೇಳು, ನಿನಗೇನು ಬೇಕೋ ಅದನ್ನು ನಾನು ಮಾಡ್ತೇನೆ. ನನ್ನ ಲೋಕದಲ್ಲಿ ಬಂದವರು ಯಾರೂ ಬೇಡಿದ್ದನ್ನು ಪಡೆಯದೇ ಹೋದವರಿಲ್ಲ. ನೀನು ಶ್ರಮಪಟ್ಟು ಬಂದಿದ್ದಿ, ಮೊದಲು ವಿಶ್ರಾಂತಿ ತೆಗೆದುಕೋ, ಆಯಾಸ ಪರಿಹಾರ ಮಾಡಿಕೋ, ನೀರು ಕುಡಿ, ಏನು ಬೇಕು ಕೇಳು, ಏನು ಬೇಕೋ ಅದನ್ನು ಪಡೆದುಕೊಂಡು ಕೃತಾರ್ಥನಾಗಿ ಹೋಗು, ಯಾಕಿಷ್ಟು ಗಾಬರಿಯಾಗಿದ್ದಿ, ಓಡ್ತಾ ಇದ್ದಿ ಅಂತ ಹೇಳಿದ ತಕ್ಷಣ ಅಷ್ಟು ಶ್ರಮ ಆಗಿಬಿಟ್ಟಿದೆ ಅವನಿಗೆ. ಓಡಾಡಿ ಓಡಾಡಿ ಅಂಥ ಸಂದರ್ಭದೊಳಗೆ ಈ ಅತ್ಯಂತ ಸಿಹಿಯಾದ ಮಾತುಗಳು, ಅದರೊಳಗೂ ಸರ್ವಾಂತಃ ಪ್ರೇರಕನಾಗಿರತಕ್ಕಂತಹ ಭಗವಂತ ಒಳಗೂ ಮೋಹ ಆಗುವಂತೆ ವಿಚಿತ್ರವಾದ ರೀತಿಯಲ್ಲಿ ಮಾತುಗಳನ್ನು ಆಡಿದ್ದಾನೆ. ಅಷ್ಟು ಮಾತನಾಡಿದ್ದನ್ನೇ ಕೇಳಿ ಅವನಿಗೆ ಮನ್ಮಾಯಾ ಮೋಹಿತಾಸ್ಸರ್ವೇ ಅಂತ ಭಗವಂತ ವೆಂಕಟೇಶ ಮಹಾತ್ಮ್ಯದಲ್ಲಿ ಹೇಳ್ತಾನಲ್ಲ, ಅಂಥದ್ದು ಜಗತ್ತೇ ಭಗವಂತನ ಮಾಯೆಯಿಂದ ಮೋಹಿತವಾಗ್ತಾ ಇದೆ. ದೈವೀ ಹ್ಯೇಷಾ ಗುಣಮಯಿ ಮಮ ಮಾಯಾ ದುರತ್ಯಯ. ಈ ಹುಚ್ಚ ಅಸುರ ಎಲ್ಲಿ ಆ ಪರಮಾತ್ಮನ ಮಾಯೆಯ ಮುಂದೆ ಮೋಹಿತನಾಗಿದ್ದಾನೆ. ಏನು ಮಾತಾಡಬೇಕು ಗೊತ್ತಾಗಿಲ್ಲ. ಏನೇನು ನಡೆದದ ವಿಚಾರ ಹೇಳ್ದ. ಇಷ್ಟು ವಿಚಾರ ಇದೆ ನನಗೆ, ನನಗೆ ಕೊಟ್ಟ ವರ ಇದು ಸತ್ಯವೋ ಸುಳ್ಳೋ, ನಾನು ಇಷ್ಟು ತಪಸ್ಸು ಮಾಡಿ ವರ ಪಡೆದುಕೊಂಡಿದ್ದೇನೆ, ಅದು ಸತ್ಯವೋ ಸುಳ್ಳೋ ಅಂತ ನನಗೆ ಖಾತ್ರಿ ಮಾಡ್ಕೊಳ್ಳೋದು ಬೇಕಾಗಿದೆ, ಇನ್ನೇನು ಬೇಕಾಗಿಲ್ಲ ಅಂತಂದರೆ ಸ್ವಲ್ಪ ರುದ್ರದೇವರನ್ನು ಬೈದಂತೆ ಮಾಡಿದ್ದಾನೆ. ಅವರೇನು ಬರೇ ಭೂತಗಣಗಳ ಜೊತೆಗೆ ತಿರುಗಾಡ್ತಾ ಇರ್ತಾರೆ, ಆ ದಕ್ಷ ಪ್ರಜಾಪತಿಯ ಯಜ್ಞದೊಳಗೂ ಜಗಳಾಡಿ ಬಂದರು, ಅವನ ಕಡೆಯೂ ಬಯಸ್ಕೊಂಡು ಬಂದಿದ್ದಾರೆ. ಅಂಥವ್ರ ಮೇಲೆ ಅಲ್ಲ ನೀ ಯಾಕೆ ಅಷ್ಟು ವಿಶ್ವಾಸ ಇಟ್ಟು ಅವ್ರ ಬೆನ್ನ ಹತ್ತಿ ಯಾಕೆ ಹೋಗ್ತಿದ್ದೀ ಅಂಥ ಪರಿ ನಿಂತಲಿ ಮೇಲೆ ನೀ ಕೈ ಇಟ್ಕೋಬಾರ್ದ? ಇಷ್ಟೆಲ್ಲ ಊರೂರು ಸುತ್ತಾಡಿ ಒಂದು ವರವನ್ನು ಪರೀಕ್ಷಾ ಮಾಡಲಿಕ್ಕೆ ಅವರ ಬೆನ್ನು ಹತ್ತಿ ಅವರ ತಲೆ ಮೇಲೆ ಕೈ ಇಟ್ಟುಕೊಂಡು ನಿನಗೆ ಕೊಟ್ಟ ವರವನ್ನು ನೀನು ಸತ್ಯ ಅಂತ ಮಾಡ್ಕೊಳ್ಳೋದಕ್ಕಿಂತಲೂ ನಿನಗೆ ಕೊಟ್ಟ ವರವನ್ನು ನೀನೇ ಪರೀಕ್ಷೆ ಮಾಡ್ಕೊಳ್ಳೋದು ಉತ್ತಮ ಅಲ್ಲ. ಇನ್ನೊಬ್ಬರಿಗೆ ಯಾಕೆ ಹೇಳ್ತಿದ್ದೀನಿ ಅಂದರೆ ಅವನಿಗೆ ವಿಚಾರನೇ ಹೊಳೆಯಿಲ್ಲ, ಇಟ್ಟುಕೊಂಡ ಅಲ್ಲೇ ಸತ್ತು ಬಿದ್ದಿದ್ದಾನೆ. ಭಗವಂತನ ಮಾಯೆಯಿಂದ ವೃಕಾಸುರ ಮೃತನಾದಾಗ ಮೋಚಿತ ಸಂಕಟ ಶಿವ ಮುಕ್ತಂ ಗಿರೀಶಮಪ್ಯಾಹ ಭಗವಾನ್ ಪುರುಷೋತ್ತಮಃ. ಈ ರೀತಿಯಾದಂತಹ ವರಗಳನ್ನು ಕೊಡಬಾರದು ಎಂಬುದಾಗಿ ಅವರಿಗೂ ಹೇಳಿದ್ದಾನೆ. ಹತಃಕೋನು ಕುತಶ್ಚಾಪಿ ಜಂತುರುವೈ ಕಥಕಿಲ್ಬಿಷಃ ಕ್ಷೇಮಿ ಸ್ಯಾತ್ ಕಿಮು ವಿಶ್ವೇಶೇ ಕೃತಪಾಪೋ ಜಗದ್ಗುರು.
ಇಂತಹ ಅಹಂಕಾರ ತತ್ವಾಭಿಮಾನಿಗಳಾದ ಮಹಾನುಭಾವರಾದ ರುದ್ರದೇವರಲ್ಲಿ ಅಪಚಾರವನ್ನು ಮಾಡಿದರೆ ಯಾರು ತಾನೇ ಬದುಕಲಿಕ್ಕೆ ಸಾಧ್ಯ? ಅವನು ತನ್ನ ಪಾಪದಿಂದ ತಾನು ಸತ್ತಿದ್ದಾನೆ, ನಿಶ್ಚಿಂತರಾಗಿರ್ರಿ ಅಂತ ರುದ್ರದೇವರಿಗೆ ಅಭಯವನ್ನು ಕೊಟ್ಟು ಪರಮಾತ್ಮ ಕೊಟ್ಟು ಕಳಿಸಿದ. ಇದರಿಂದ ತಿಳಿಯೋದೇನು? ರುದ್ರಾದಿ ದೇವತೆಗಳಿಗೂ ಶಾಪಾನುಗ್ರಹ ಸಾಮರ್ಥ್ಯವನ್ನು ಕೊಟ್ಟವನು, ಸಂಕಟ ಬಂದಾಗ ಅವರ ಸಂಕಟಗಳನ್ನೂ ಪರಿಹಾರ ಮಾಡುವವನು ಭಗವಂತ ಅಂತಾದ ಮೇಲೆ ನಮಗೆ ವರಗಳನ್ನು ಕೊಟ್ಟು, ಐಶ್ವರ್ಯವನ್ನು ಕೊಟ್ಟು, ಸಂಪತ್ತನ್ನು ಕೊಟ್ಟು ಅದನ್ನು ಶಾಶ್ವತವಾಗಿ ಉಳಿಸುವವನು ಭಗವಂತನೇ. ಅವನಿಂದಲೇ ನಾವು ಎಲ್ಲವನ್ನೂ ಪಡೆಯಬೇಕು ಎಂಬುದಾಗಿ ಮಾಗೃಧಃ ಕಸ್ಯ ಸ್ವಿದ್ಧನಂ ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್ ತೇನ ತ್ಯಕ್ತೇನ ಭುಂಜೀಥಾಃ ಮಾಗೃಧಃ ಕಸ್ಯ ಸ್ವಿದ್ಧನಂ ಎಂಬ ತತ್ವವನ್ನು ಇಲ್ಲಿ ನಮಗೆ ತಿಳಿಸ್ತಾರೆ. ಮತ್ತೆ ಋಷಿಗಳು ಒಂದು ಕಡೆಗೆ ಯಜ್ಞ ಮಾಡ್ತಾ ಇದ್ದಾರೆ. ಯಜ್ಞಗಳಿಗೆ ಮುಖ್ಯ ಉದ್ದೇಶ್ಯನಾದವನು ಯಾರು? ಯಜ್ಞ ಮಾಡುವಾಗ ಯಾರ ಪ್ರೀತಿಗಾಗಿ ನಾವು ಯಜ್ಞ ಮಾಡಬೇಕು? ಈ ಯಜ್ಞದಿಂದ ಸಂತುಷ್ಟನಾಗಿ ನಮಗೆ ಫಲ ಕೊಡುವ ದೇವತೆ ಯಾರು? ಸರ್ವೋತ್ತಮನಾದವನು ಯಾರು? ಅವನ ಪ್ರೀತಿಗಾಗಿ ನಾವು ಯಜ್ಞ ಮಾಡಬೇಕಲ್ಲ, ಅವನು ಯಾರು? ಇದು ಗೊತ್ತಿದ್ದರೂ ಜನರಿಗೆ ಒಂದು ಸಂವಾದದ ರೂಪದಲ್ಲಿ, ಒಂದು ಆಖ್ಯಾಯಿಕೆಯ ರೂಪದಲ್ಲಿ ಪ್ರಸಿದ್ಧಗೊಳಿಸಬೇಕು ಎಂಬ ದೃಷ್ಟಿಯಿಂದ ಋಷಿಗಳು ಮೀಮಾಂಸೆ ಮಾಡ್ತಾ ಇದ್ದಾರೆ, ಚರ್ಚೆ ಮಾಡ್ತಾ ಇದ್ದಾರೆ. ಆಗ ಭೃಗು ಋಷಿಗಳನ್ನು ಮುಂದೆ ಮಾಡಿ ನೀವು ಇದನ್ನು ನಿರ್ಣಯ ಮಾಡಿಕೊಂಡು ಬರಬೇಕು ಅಂತ ಹೇಳಿದಾಗ ಅವರು ಬ್ರಹ್ಮಲೋಕಕ್ಕೆ, ಕೈಲಾಸಕ್ಕೆ ಹಾಗೂ ವೈಕುಂಠಕ್ಕೆ ಮೂರೂ ಲೋಕಗಳಿಗೆ ಹೋಗಿ ಬರ್ತಾರೆ. ಬ್ರಹ್ಮದೇವರ ಹತ್ತಿರ ಹೋಗ್ತಾರೆ. ಅವರು ಸರಸ್ವತಿ ದೇವಿಯ ಜೊತೆಗೆ ಇದ್ದವರು ಇವರ ಮೇಲೆ ಕ್ರೋಧವನ್ನು ತೋರಿಸ್ತಾರೆ. ರುದ್ರದೇವರು ಸಿಟ್ಟಿಗೆ ಬರ್ತಾರೆ. ಕೊನೆಗೆ ಕೃಷ್ಣ ಪರಮಾತ್ಮನ ಅರ್ಥಾತ್ ಶೇಷಶಾಯಿಯಾದ ಭಗವಂತನ ಹತ್ತಿರ, ನಾರಾಯಣನ ಹತ್ತಿರ ಬಂದಾಗ ಪಾದಪ್ರಹಾರ ಮಾಡಿದರೂ ಕೂಡ ವಕ್ಷಸ್ಥಲದ ಮೇಲೆ ಪರಮಾತ್ಮ ತಮ್ಮ ಮೃದುವಾದ ಪಾದ ಈ ವಜ್ರ ಕಠೋರವಾದಂತಹ ಹೃದಯ ಮೇ ಹೃದಯದ ಮೇಲೆ ಬಡಿದರೆ ಎಷ್ಟು ನೋವು ಮಾಡಿಕೊಂಡಿರಬೇಕು ಅಂತ ಹೇಳಿ ಬಿಸಿನೀರಿನಿಂದ ಪಾದ ತೊಳೆದು ಎಲ್ಲ ಮನೆಗೆಲ್ಲ ವೈಕುಂಠದಲ್ಲಿ ಪಾದಪ್ರಕ್ಷಾಳನದ ನೀರನ್ನು ಪ್ರೋಕ್ಷಣೆ ಮಾಡಿ ಅವರಿಗೆ ಉಪಚಾರ ಮಾಡಿ ಕಳಿಸ್ತಾನೆ. ಆಗ ಭೃಗುಋಷಿಗಳು ಬಂದು ಹೇಳ್ತಾರೆ, ಯಾವ ವಿಧವಾದಂತಹ ದೋಷಗಳ ಲೇಪ ಇಲ್ಲದೆ ಇದ್ದವರು ಸಾಕ್ಷಾತ್ ವಿಷ್ಣು ಸರ್ವೋತ್ತಮನಾಗಿದ್ದಾನೆ, ಅವನನ್ನೇ ನಾವು ಭಜಿಸಬೇಕು, ಅವನ ಪ್ರೀತಿಗಾಗಿ ಯಜ್ಞಾದಿಗಳನ್ನು ಮಾಡಬೇಕು ಎಂಬ ತತ್ವವನ್ನು ಭೃಗುಋಷಿಗಳು ತಿಳಿಸಿಕೊಟ್ಟಿದ್ದಾರೆ. ಮುಂದೆ ಸಮಗ್ರವಾಗಿರತಕ್ಕಂತಹ ವೇದಗಳೇ ಪರಮಾತ್ಮನ ಸ್ತೋತ್ರದ ರೂಪದಲ್ಲಿವೆ ಎಂಬುದಾಗಿ ಶ್ರುತಿಗೀತೆಯ ವರ್ಣನೆ ಬರ್ತದೆ. ಅದನ್ನು ಪ್ರತ್ಯೇಕವಾಗಿ ಸಾವಧಾನವಾಗಿ ಒಂದೊಂದೇ ಶ್ಲೋಕವನ್ನು ತಿಳಿತಾ ಹೋಗೋಣ. ಆಮೇಲೆ ಅದಾದ ಮೇಲೆ ಈ ಕಡೆಗೆ ಕೌರವ ಪಾಂಡವರ ಯುದ್ಧ, ಸಮಗ್ರವಾದಂತಹ ಯುದ್ಧವನ್ನು ಮುಗಿಸಿ ಹದಿನೆಂಟು ದಿವಸಗಳಲ್ಲಿ ಹದಿನೆಂಟು ಅಕ್ಷೋಹಿಣಿ ಸೈನ್ಯದ ನಾಶವಾದ ಮೇಲೆ ಪಾಂಡವರಿಗೆ ಯುಧಿಷ್ಠಿರನಿಗೆ ರಾಜ್ಯವನ್ನು ಕೊಡಿಸ್ತಾನೆ ಪರಮಾತ್ಮ. ರಾಜ್ಯವನ್ನು ಈ ಕಡೆಗೆ ಕೊಡಿಸ್ತಾನೆ. ಈ ಕಡೆಗೆ ಬಲರಾಮದೇವರು ಈ ಯುದ್ಧವನ್ನು ನಾನು ನೋಡೋದೇ ಬೇಡ ಅಂತ ಹೇಳಿ ಬಾಂಧವರ ಯುದ್ಧದ ಸಂದರ್ಭದೊಳಗೆ ನಾನಿಲ್ಲಿರೋದಿಲ್ಲ ಅಂತ ತೀರ್ಥಯಾತ್ರೆಗೆ ಹೋಗ್ತಾರೆ. ನೈಮಿಷಾರಣ್ಯಕ್ಕೆ ಹೋದಾಗ ರೋಮಹರ್ಷಣನನ್ನು ನೋಡ್ತಾರೆ, ಎದ್ದು ನಮಸ್ಕಾರ ಮಾಡೋದಿಲ್ಲ ಅವರು ಬಂದು.
ಶುಕ್ಲಕೇಶಾವೇಶಯಾದಂತಹ ಈ ಬಲರಾಮದೇವರು ಬಂದಾಗ ಇನ್ನೆಲ್ಲ ಋಷಿಗಳು ಎದ್ದು ನಮಸ್ಕಾರ ಮಾಡ್ತಾರೆ, ಆದರವನ್ನು ಸಲ್ಲಿಸ್ತಾರೆ. ಅವರು ಸ್ವಾಗತ ಮಾಡದೇ ಇದ್ದಾಗ ಸರಿಯಾಗಿ ಅವರನ್ನು ಒಂದು ಕೇವಲ ಕುಶಾಗ್ರ, ಒಂದು ದರ್ಭವನ್ನು ಅವರ ಮೇಲೆ ಹಾಕ್ತಾರೆ ಬಲರಾಮದೇವರು. ಅಷ್ಟಕ್ಕೆ ಅವರು ಸತ್ತೋಗಿಬಿಡ್ತಾರೆ. ಆಗ ಹಾಹಾಕಾರವಾಗ್ತದೆ. ಇಂತಹ ಪುರಾಣಗಳನ್ನು ಉಪದೇಶ ಮಾಡುವ ಸಾಕ್ಷಾತ್ ವೇದವ್ಯಾಸ ದೇವರ ಶಿಷ್ಯರು, ಅವರನ್ನು ನೀವು ಈ ರೀತಿಯಾಗಿ ಸಂಹಾರ ಮಾಡಿದಿರಿ ಎಂಬುದಾಗಿ ಅಲ್ಲಿ ಹಾಹಾಕಾರವಾದಾಗ ಬಲರಾಮದೇವರಂತಾರೆ, ಹಾಗಾದರೆ ಏನು ಮಾಡಬೇಕು ಅಂತ ಅಪೇಕ್ಷೆ ಇದೆ ನಿಮಗೆ? ಪುರಾಣಗಳನ್ನು ಹೇಳುವಂತಹ ಮತ್ತೊಬ್ಬ ವ್ಯಕ್ತಿ ಬೇಕು ಅಂತಂದಾಗ ಇವನ ಮಕ್ ಮಗನಿಂದ ಮತ್ತೆ ಪುನಃ ಪುರಾಣಗಳ ಪ್ರವಚನ, ಅದರ ಪ್ರಸಾರ ಮುಂದುವರಿತಿದೆ, ನೀವು ದುಃಖ ಪಡುವುದು ಬೇಡ ಅಂತ ಹೇಳಿದ್ದಾರೆ. ಹಾಗಾದರೆ ನೀವು ನಿಮ್ಮ ಸಭೆಯಲ್ಲಿ ಬಂದು ನಿಮಗೆ ಉಪದೇಶ ಮಾಡುವ ಈ ರೋಮಹರ್ಷಣನನ್ನು ಸಂಹಾರ ಮಾಡಿದ್ದಕ್ಕೆ ನಿಮಗೇನಾದರೂ ಬೇಕು ಅಂದರೆ ಏನು ಅಪೇಕ್ಷೆ ಇದೆ? ಅವರಂದರು, ನೀವು ಸಾಕ್ಷಾತ್ ಭಗವಂತನ ಆವೇಶದಿಂದ ಕೂಡಿದಂತಹ ಮಹಾದೇವತೆಗಳು, ನಿಮಗೇನು ಪ್ರಾಯಶ್ಚಿತ್ತ ಇದಕ್ಕೆ ಬೇಕಾದದ್ದಿಲ್ಲ. ಆದರೂ ಬಲ್ವಲ ಎಂಬಂತಹ ಇಲ್ವಲನ ಮಗ ಮಹಾದುಷ್ಟ ನಮ್ಮ ಯಜ್ಞಗಳಿಗೆ ವಿಘ್ನ ಮಾಡ್ತಾನೆ, ಅವನನ್ನು ಸಂಹಾರ ಮಾಡಬೇಕು. ನಿಮಿತ್ತ ಮಾತ್ರಕ್ಕೆ ನಿಮ್ಮ ಸಮಗ್ರ ತೀರ್ಥಗಳಲ್ಲಿ ಹನ್ನೆರಡು ತಿಂಗಳು ಸತತವಾಗಿ ತೀರ್ಥಯಾತ್ರೆಯನ್ನು ಮಾಡಿ, ಅದರಿಂದ ತೀರ್ಥಗಳು ಪವಿತ್ರವಾಗ್ತದೆ, ಲೋಕದೃಷ್ಟಿಯಿಂದ ನೀವು ಪ್ರಾಯಶ್ಚಿತ್ತ ಮಾಡಿಕೊಂಡಂತೆ ಆಗ್ತದೆ ಅಂತ ಹೇಳಿದಾಗ ಆ ಬಲ್ವಲನನ್ನು ಸಂಹಾರ ಮಾಡಿ ಹನ್ನೆರಡು ತಿಂಗಳು ಅಖಂಡವಾಗಿ ಉತ್ತರ ದಕ್ಷಿಣ ಎಲ್ಲ ವಿಧವಾದಂತಹ ತೀರ್ಥಯಾತ್ರೆಗಳನ್ನು ಮಾಡಿಕೊಂಡು ಬಂದಿದ್ದಾರೆ ಬಲರಾಮದೇವರು ಎಂಬ ಕಥೆಯನ್ನು ಶುಕಾಚಾರ್ಯರು ತಿಳಿಸ್ತಾರೆ. ಇದಾದ ಮೇಲೆ ಪರೀಕ್ಷಿತ್ ರಾಜರು ಮತ್ತೆ ಪ್ರಶ್ನೆ ಕೇಳಿದ್ದಾರೆ. ಆ ಪರಮಾತ್ಮನ ಇನ್ನೇನಾದರೂ ವಿಶೇಷವಾದಂತಹ ಭಗವಂತನ ಕಥೆಗಳನ್ನು, ಪಾಂಡವರನ್ನು ರಕ್ಷಣೆ ಮಾಡಿದ, ಉದ್ಧಾರ ಮಾಡಿದ, ಎಷ್ಟೋ ಅಸುರರನ್ನು ಸಂಹಾರ ಮಾಡಿದ, ಕಂಸ ಸಂಹಾರ ಮಾಡಿದ, ಗೋಕುಲ ವೃಂದಾವನ ಎಲ್ಲ ಕಡೆಗೂ ಪರಮಾತ್ಮ ನೀರೋಗ ಮಾಶು ಕೃತವಾನ್, ಎಲ್ಲವನ್ನೂ ನೀರೋಗ ಮಾಡಿದ, ಹೊರಗಿನ ರೋಗಗಳನ್ನು ಒಳಗಿನ ರೋಗಗಳನ್ನು ಎಲ್ಲವನ್ನೂ ಕಳೆದ ಅಂತ ಕೇಳಿ ಬಹಳ ಆನಂದವಾಗಿದೆ. ಆದರೂ ಇನ್ನೂ ಕಥೆಗಳನ್ನು ಕೇಳಬೇಕು ಅಂತ ಅಪೇಕ್ಷೆ ಇದೆ ಅಂತಂದಾಗ ಪರಮಾತ್ಮ ಭಕ್ತರ ಮೇಲೆ ಹೇಗೆ ಅನುಗ್ರಹ ಮಾಡ್ತಾನೆ, ಬರೀ ಪರಮಾತ್ಮನನ್ನು ಭಜಿಸಿದವರಿಗೆ ಬಡತನವೇ ಇರುತ್ತದೆ ಅಂತ ತಿಳಿಯುವುದು ಬೇಡ. ಪರಮಾತ್ಮ ಅನುಗ್ರಹ ಮಾಡಬೇಕು ಅಂತ ಅಪೇಕ್ಷೆ ಇದ್ದರೆ, ಕಾಲ ಪಕ್ವವಾಗಿದ್ದರೆ ಬೇಕಾದಷ್ಟು ಐಶ್ವರ್ಯವನ್ನು ಸಂಪತ್ತನ್ನು ಕೊಡ್ತಾನೆ ಅನ್ನೋದಕ್ಕೋಸ್ಕರವಾಗಿ ಸುಧಾಮನ ಚರಿತ್ರೆಯನ್ನು ತಿಳಿಸ್ತಾ ಇದ್ದಾರೆ. ಸುಧಾಮ ಪರಮ ಭಗವದ್